ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ nagappa hoovinabhavi, Kannada ಉಪನ್ಯಾಸಕರು, ಸ್ನಾತಕೋತ್ತರ ಕೇಂದ್ರ ಯಲಬುರ್ಗಾ. ಏನು ವಿಷಯ ಅಂದರೆ, ಇವತ್ತು ನಾವು ಜಿ.ಪಿ. ರಾಜರತ್ನಂ ಅವರ ಕವಿತೆ ನನ್ನ ಪುಟ್ನಂಜಿ ರೂಪ, ಇದ್ರ ಬಗ್ಗೆ ಒಂದು ಸಣ್ಣ ತರಗತಿಯನ್ನು ಮಾಡೋಣ ಅಂತ ಪ್ರಾರಂಭ ಮಾಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಕವಿತೆಗಿಂತ ಪೂರ್ವದಲ್ಲಿ ನಾವು ಕವಿ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಜಿ.ಪಿ. ರಾಜರತ್ನಂ ಅವರು ಹುಟ್ಟಿದ್ದು ಕ್ಲೋಸ್ಪೇಟೆಯಲ್ಲಿ, ಅಂದರೆ ಈಗಿನ ರಾಮನಗರಂನಲ್ಲಿ 1908ರಲ್ಲಿ ಜನಿಸ್ತಾರೆ. ಇವರ ತಂದೆಯ ಹೆಸರು ಜಿ.ಕೆ. ಗೋಪಾಲ ಕೃಷ್ಣ ಅಯ್ಯಂಗಾರ್. ಇವರಿಗೆ ಚಿಕ್ಕಂದಿನಿಂದಲೇ ಸಾಹಿತ್ಯದ ಸಂಗೀತದ ಬಗ್ಗೆ ಅವರಿಗೆ ತುಂಬ ಅಭಿಮಾನ ಮತ್ತು ಒಲವು ಕೂಡ ಇತ್ತು. ಅವರು ಉಪಾಧ್ಯಾಯರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸ್ತಾರೆ. ಇವರು ತಮ್ಮ ಕನ್ನಡ ಸೇವೆಯನ್ನು ವಿವಿಧ ಕ್ಷೇತ್ರಗಳಲ್ಲಿ ಮಾಡಿದ್ದಾರೆ. ಇವರು ಕನ್ನಡ, ಸಂಸ್ಕೃತ, ಇಂಗ್ಲೀಷ್ ಭಾಷೆಗಳಲ್ಲದೆ ಪಾಳಿ, ಹಿಂದಿ, ಪ್ರಾಕೃತ, ತೆಲುಗು ಭಾಷೆಗಳಲ್ಲೂ ಕೂಡ ಪರಿಣಿತಿಯನ್ನು ಹೊಂದಿದ್ರಂತ ಹೇಳ್ಬೋದು. ಇದರ ತತ್ಪರಿಣಾಮವಾಗಿ ಇವರು 200ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದು ಪ್ರಕಟಿಸಿದ್ದು ಮತ್ತು ಜೊತೆ ಕನ್ನಡ ಸಾಹಿತ್ಯಕ್ಕೆ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವರ ರತ್ನನ್ ಪದಗಳು ಕನ್ನಡ ಸಾಹಿತ್ಯದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದವೆ ಅಂತ ಹೇಳ್ಬೋದು. ಅದೇ ರೀತಿ ನಾಗನ ಪದಗಳು, ಹೀಗೆ ಬೇರೆ ಬೇರೆ ಕವನ ಸಂಕಲನಗಳು ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾದ ಹೆಸರನ್ನು ಮಾಡಿವೆ. ಅದರ ಜೊತೆಯಲ್ಲಿ ಇವರು 1978ರಲ್ಲಿ ದೆಹಲಿಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿದರು. ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ 1977ರಲ್ಲಿ ಗೌರವ ಡಿಲಿಟ್ ಪದವಿಯನ್ನು ನೀಡಿ ಗೌರವಿಸಿದೆ ಅಂತಲೇ ಹೇಳ್ಬೋದು. ಇವರು ತಮ್ಮನ್ನು ತಾವೇ ಸಾಹಿತ್ಯ ಪರಿಚಾರಕ ಎಂದು ಕೂಡ ಕರೆದುಕೊಂಡಿದ್ದರು. ಇವರೆಲ್ಲ ಸಾಹಿತ್ಯ ಸಾಧನೆಯನ್ನು ಮೆಚ್ಚಿ ಇವರ ಪಠ್ಯವನ್ನು ವಿದ್ಯಾರ್ಥಿಗಳಿಗೆ ಇಟ್ಟಿದ್ದಾರೆ. ಇವತ್ತು ಇವರು 13/3/1979ರಲ್ಲಿ ಮರಣವನ್ನು ಹೊಂದಿದ್ದಾರೆ. ಹೀಗೆ ನಾವು ಅವರ ಕವಿ ಪರಿಚಯವನ್ನು ತಿಳ್ಕೊಂಡಿದ್ದಾಯಿತು. ಈಗ ಮುಂದೆ ಕವಿತೆ ಮತ್ತು ಕವಿತೆಯ ಆಶಯವನ್ನು ತಿಳ್ಕೊಳ್ಳೋಣ. ಈಗ ಜಿ.ಪಿ. ರಾಜರತ್ನಂ ಅವರ ಕವಿತೆ ನನ್ನ ಪುಟ್ನಂಜಿ ರೂಪ, ಇದರ ಆಶಯವನ್ನು ತಿಳ್ಕೊಳ್ಳೋಣ. ನೋಡೋರ ಕಣ್ಣಿಗೆ ದಿಕ್ಕಿಲ್ಲದೆ ಇರೋ ಬೇವರ್ಸಿ ಎನಿಸಿದ ರತ್ನನ್ ಪರಪಂಚದಿ ಪುಟ್ನಂಜಿ ಮುತ್ತು ರತ್ನ ಮಾಣಿಕ್ಯದ ತವನಿಧಿ ಎನಿಸಿದ್ದಳು. ಅವಳ ರೂಪಕ್ಕೆ ಮಾರು ಹೋಗಿದ್ದ ರತ್ನನ್ ಬಾಯಿ ತುಂಬ ಹಾಡಿ ಹೊಗಳಿದ ಪರಿಯೇ ಈ ನನ್ನ ಪುಟ್ನಂಜಿ ರೂಪ ಕವಿತೆ ಒಳಗೊಂಡಿದೆ. ಇಲ್ಲಿ ಕವಿತೆಯ ಮೊದಲಿಗೆ ರತ್ನನ್ ಹೇಳ್ತಾನೆ ಏನಂದರೆ, ಅವಳ ರೂಪ ನನ್ನನ್ನು ಆಗಾಗ್ಗೆ ಆಡಿಸ್ತೈತಿ ಬಾಪ ಕೇಳು ಅಂತ ಹೇಳ್ತಾನೆ. ಸಾಮಾನ್ಯವಾಗಿ ನಾವೆಲ್ಲ ಕೆಸರಿನಲ್ಲಿ ಕಮಲದ ಹೂವು ಅರಳುತ್ತದೆ ಎಂಬುದನ್ನು ಕೇಳಿದ್ವಿ, ನೋಡಿದ್ದು ಕೂಡ. ಆದರೆ ಪುಟ್ನಂಜಿ ರೂಪ ಹೇಗಿದೆ ಅಂದರೆ, ಹಾಲಿನಲ್ಲಿ ಕಮಲದ ಹೂವನ್ನು ತೇಲಿಬಿಟ್ಟು ಅದರ ಮೇಲೆ ಚಿನ್ನದ ನೀರನ್ನು ಲೇಪಿಸಿದಂಗೆ ನನ್ನ ಪುಟ್ನಂಜಿ ರೂಪ ಇದೆ.
ಮಕ್ಕಳು ಎಲ್ಲ ಸೇರಿ ದೀಪಾವಳಿಯ ಅಮಾವಾಸ್ಯೆ ಕತ್ತಲಲ್ಲಿ ನೂರಾರು ಸಾವಿರಾರು ಪಟಾಕಿ ಪೆಟ್ಟಿಗೆಗಳನ್ನು ಒತ್ತಿಸಿದಾಗ ಬಣ್ಣ ಬಣ್ಣದ ಚಿತ್ತಾರದೊಂದಿಗೆ ಓಣಿ ತುಂಬೆಲ್ಲ ಬೆಳಕಾಗ್ತೈತಲ್ಲ, ಹಾಗೆ ನನ್ನ ಬಾಳಿಗೆ ಬೆಳಕಾಗ್ತೈತೆ ನನ್ನ ಪುಟ್ನಂಜಿ ರೂಪ. ಔಷಧಿಯಾಗೆ ಕಣ್ಣಾಕ ಬಿಟ್ಕೊಂಡೇನು ಅಂದರು ಒಂದು ತೊಟ್ಟು ಎಣ್ಣೆ ಇಲ್ಲ ಅಂತಾರಲ್ಲ, ಹಾಗೆ ಬೇಕಂದ್ರೂ ಅವಳ ತಾವ ಕೋಪನೇ ಇಲ್ಲ, ಮುಗ್ದೆ ಅವಳು. ಹಾಗೆಯೇ ಅಷ್ಟೊಂದು ಚೆಂದಾಗೈತಿ ನನ್ನ ಪುಟ್ನಂಜಿ ರೂಪ. ಹಾಗೊಂದು ವೇಳೆ ನನಗೆ ಕೋಪ ಅಂತ ಬಂದರೆ ನಮ್ಮ ನಮ್ಮ ಪ್ರೀತಿ ನೆನಪಲ್ಲೇ ಇಕ್ಬಿಡ್ತೀವಿ. ಆದರೆ ನನ್ನ ಪುಟ್ನಂಜಿ ರೂಪ ಹಂಗಲ್ಲ, ಆ ಕೋಪವನ್ನು ಮರೆಸಿ ನನಗೆ ಪ್ರೀತಿಯನ್ನು ನೀಡ್ತಾಳೆ. ಅವಳ ಮುಖ ನೋಡಿಬಿಟ್ರೆ ಸಾಕು, ಮನದಾಗಿರುವಂಥ ಎಲ್ಲ ಕೋಪ ತಾಪ ಸರ್ರಂತ ಇಳಿದು ಹೋಗ್ಬಿಡುತ್ತೆ ನೋಡು. ಅಂದರೆ ಭಾವನೆಗಳಿಗೆ ಪ್ರೀತಿಯನ್ನು ಕೊಡುವಂಥ ಕೆಲಸವನ್ನು ನನ್ನ ಪುಟ್ನಂಜಿ ಮಾಡ್ತಾಳೆ. ಮಾಸಿದ ಬಟ್ಟೆಗಳನ್ನು, ಅಂದರೆ ಕೊಳೆಯಾದಂಥ ಬಟ್ಟೆಗಳನ್ನು ತೊಳೆಯಲು ನಾವು ಸೋಪನ್ನು ಬಳಸ್ತೀವಲ್ಲ, ಹಾಗೆ ನನ್ನ ಮನಸ್ಸಲ್ಲಿ ಇರುವಂತಹ ಕಲ್ಮಶ ಭಾವನೆಗಳನ್ನು ತೊಳೆಯೋದೇ ನನ್ನ ಪುಟ್ನಂಜಿ ರೂಪ. ಅಂದರೆ ನನ್ನ ಇಡೀ ಬದುಕಿಗೆ ಮಾರ್ಗದರ್ಶನವೂ ಅವಳು, ತತ್ವಜ್ಞಾನಿಯು, ಸ್ನೇಹಿತೆಯು ಎಲ್ಲವೂ ಅವಳೇ ಆಗಿದ್ದಾಳೆ. ದೇವರ ಹತ್ರ ನಾನು ಒಯ್ಯೋಕ್ಕಿಲ್ಲ ಹಣ್ಣು ಕಾಯಿ ಧೂಪ. ಅಂದರೆ ದೇವರಿಗೆ ನಾನು ಹೋದರೆ ಬೇರೆಯವ್ರ ಥರ ಹಣ್ಣು ಕಾಯಿ ಧೂಪ ಹಾರ ತಗೊಂಡು ಹೋಗಲ್ಲ. ಯಾಕಂದರೆ ದೇವರಿಗೆ ಎಲ್ಲವೂ ನನ್ನ ಪುಟ್ಟಂಜಿ ರೂಪವೇ ಆಗಿದೆ. ದೇವರು ಕೂಡ ಅವಳ ಭಗವತ್ ಭಕ್ತಿ ಭಾವ ರೂಪಕ್ಕೆ ಮಾರು ಹೋಗಿದ್ದಾನೆ. ಅಂತಹ ರೂಪ ನನ್ನ ಪುಟ್ಟನಂಜಿದಾಗಿದೆ. ಅವಳ ರೂಪಕ್ಕೆ ಭಗವಂತನೇ ಒಲಿದಿದ್ದಾನೆ. ಹೂವಿನಿಂದ ನಾರು ಸ್ವರ್ಗಕ್ಕೆ ಸೇರಿದಂತೆ ಅವಳ ದಶೆಯಿಂದ ನನಗೂ ದೇವರ ಅನುಗ್ರಹ ದೊರೆತಿದೆ ಎಂಬ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಡಬಲ್ ಬಾರ್ ಬಂದೂಕಿನಲ್ಲಿ ಸಿಡಿಯೋ ಮದ್ದನ್ನು ಸುಟ್ಟಾಕುವಂತೆ ಹೊತ್ತು ಗುಂಡಿಗೆ ಇಟ್ಟಿದ್ದೇನೆ ಕೇಪ. ಅಂದರೆ ಇಲ್ಲಿ ದೀಪಾವಳಿಯಲ್ಲಿ ಮಕ್ಕಳು ಕುಟ್ಟುವಂಥ ಟಿಕ್ಲಿ ರೂಪದ ಬಾಣ ಕುಟ್ಟುವಾಗ ನನ್ನ ಬದುಕಿನ ತೊಂದರೆ ತಾಪತ್ರಗಳೆಲ್ಲವನ್ನೂ ನೀಗಿಸಿಬಿಡುತ್ತೆ ಅವಳ ಸುಂದರವಾದ ಅಥವಾ ಅವಳ ರೂಪ. ಈಗ ಹೇಗೆ ಬಂದೂಕು ಪಟಾಕಿಯನ್ನು ಹೇಗೆ ಉಡಾಯಿಸ್ತೈತಿ, ಹೇಗೆ ಸುಟ್ಟಾಕಿಬಿಡುತ್ತೆ, ಹಾಗೆ ಅವಳ ರೂಪ ನನ್ನ ಮನಸ್ಸಲ್ಲಿರುವಂಥ ಎಷ್ಟೋ ತಾಪತ್ರಯಗಳನ್ನು, ಸಂಕಟಗಳನ್ನು ಎಲ್ಲವನ್ನೂ ಉಡಾಯಿಸಿ ಸುಟ್ಟಾಕಿಬಿಡುತ್ತೆ ನನ್ನ ಪುಟ್ಟಂಜಿ ರೂಪ. ಅವನ ಬದುಕಿಗೆ ಅವಳೇ ಆಧಾರ ಸ್ತಂಭವಾಗಿರುವುದನ್ನು ಆಧಾರ ಸ್ತಂಭವಾಗಿದ್ದಾಳೆ. ಮಾರಿ ಬಣ್ಣ ಊರಿಗೆ ಮೂಲ ಎಂಬ ಮಾತಿಗೆ ಅಪವಾದ ಎಂಬಂತೆ ನನ್ನ ಪುಟ್ನಂಜಿ ಬರೀ ರೂಪವತಿ ಅಷ್ಟೇ ಅಲ್ಲದೆ ಸದ್ಗುಣಿಯೂ ಹೌದು.
ಹೆಂಗೆ ಅಂದರೆ, ಚಿನ್ನದ ಭರಣಿಯಲ್ಲಿ ಹಾಲು, ಸಕ್ಕರೆ, ತುಪ್ಪ ತುಂಬಿಟ್ಟಂಗೆ ಇದೆ ಅವಳ ರೂಪ. ಇಂಥ ಸದ್ಗುಣಿಯನ್ನು ಕೈ ಹಿಡಿದ ನೀನೇ ಬಲುಭೂಪ ಎಂದು ಬೆನ್ನು ತಟ್ಟುತ್ತದೆಯಂತೆ ನನ್ನ ಪುಟ್ನಂಜಿ ರೂಪ. ಇಂತಹ ಸದ್ಗುಣಿಯನ್ನು ಕೈ ಹಿಡಿದವು ನೀನೇ ದೊಡ್ಡ ಭೂಪ ಅಂತ ಅವಳು ರೂಪನೇ ಅವಳನ್ನು ಮೆಚ್ಚುತ್ತಂತ ಹೇಳ್ತಾನೆ ಅವನು. ದೇವಸ್ಥಾನದಾಗ ಹೆಂಗಿರ್ತೈತಿ ನೋಡು ಚಿನ್ನದ ನಂದಾದೀಪ, ಹಾಗೆ ನನ್ನ ಅಟ್ಟೀನ ಬೆಳಗ್ತೈತಿ ನನ್ನ ಪುಟ್ನಂಜಿ ರೂಪ. ಹೇಗೆ ದೇವಸ್ಥಾನದಲ್ಲಿರುವಂಥ ದೀಪ ಇಡೀ ದೇವಸ್ಥಾನ ಹೇಗೆ ಬೆಳಗುತ್ತೆ, ಹಾಗೆ ಈ ಪುಟ್ನಂಜಿ ರೂಪ ಇಡೀ ನನ್ನ ಬದುಕನ್ನು, ನನ್ನ ಜೀವನವನ್ನು ಬೆಳಗಿಸುವಂಥ ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ತಾರೆ. ರೂಪದ ಬಗೆಗಿನ ಇವನ ಹಾಡನ್ನು ಕೇಳಿದವರು ಯಾರಾದರೂ ಅಯ್ಯೋ ಇವನಿಗೆ ಐಲು ಹುಚ್ಚು ಹಿಡಿದಿದೆ, ಅದಕ್ಕೆ ಹಿಂಗಾಡ್ತಾನೆ ಅಂತಂದರೆ ಅಂಥವರನ್ನೂ ಕಂಡು ಅಯ್ಯೋ ಪಾಪ ಅಂತೈತಿ ಅವನ ಪುಟ್ನಂಜಿ ರೂಪ. ಹೀಗೆ ಒಟ್ಟಾರೆಯಾಗಿ ನನ್ನ ಪುಟ್ಟಂಜಿ ರೂಪ ಕವಿತೆಯಲ್ಲಿ ರತ್ನನ್ ಏನು ಮಾಡ್ತಾನಂದರೆ ಆ ಪುಟ್ನಂಜಿಯ ರೂಪವನ್ನು ಹೊಗಳ್ತಾ ಹೊಗಳ್ತಾ ಹೋಗ್ತಾನೆ. ಇಡೀ ತನ್ನ ಬದುಕಿಗೆ ಅವಳ ರೂಪ ಹೇಗೆ ಆಸರೆಯಾಗಿರುತ್ತೆ ಅನ್ನೋದನ್ನು ಅವನು ಪ್ರತಿ ಸಾಲುಗಳಲ್ಲೂ ಕೂಡ ವಿಶೇಷವಾಗಿ ಹೇಳ್ತಾ ಹೇಳ್ತಾ ಹೋಗ್ತಾನೆ ಅವನು. ದೀಪಕ್ಕೆ ಹೋಲಿಸ್ತಾನೆ, ಒಂದೊಂದು ಸರಿ ಸೋಪಿಗೆ ಹೋಲಿಸ್ತಾನೆ, ಒಂದೊಂದು ಸರಿ ಬೆಳಕಿಗೆ ಹೋಲಿಸ್ತಾನೆ, ಒಂದೊಂದು ಸರಿ ಬಂದೂಕಿಗೆ ಹೋಲಿಸ್ತಾನೆ, ಒಂದೊಂದು ಸರಿ ಪಟಾಕಿಗೆ ಹೋಲಿಸ್ತಾನೆ. ಹೀಗೆ ಸಂದರ್ಭಕ್ಕನುಗುಣವಾಗಿ ಅವಳ ರೂಪವನ್ನು ಹೋಲಿಸ್ತಾ ಹೋಲಿಸ್ತಾ ಹೋಗ್ತಾನೆ. ಅವಳ ರೂಪ ಹೇಗೆ ಸದಾ ನಿರಂತರವಾಗಿ ಅವನ ಬದುಕನ್ನು ಬೆಳಗಿಸುವಂಥ ಕೆಲಸನ ಮಾಡುತ್ತೆ ಅನ್ನೋದನ್ನು ರತ್ನನ್ ತನ್ನ ಈ ಕವಿತೆಯಲ್ಲಿ ಹೇಳ್ತಾ ಹೋಗ್ತಾನೆ. ನೋಡಿ, ಒಂದು ಕಡೆ ಅವನು ಹೇಳ್ತಾನೆ, ಏನು ಹೇಳ್ತಾನೆ ಅಂತಂತಂದರೆ, ಅಮಾವಾಸ್ಯೆಯಲ್ಲಿ ಕತ್ತಲಲ್ಲಿ ಹೇಗೆ ಒಂದು ದೀಪ ಹಚ್ಚಿದಾಗ, ಪಟಾಕಿ ಹಚ್ಚಿದಾಗ ಬೆಳಕಾಗುತ್ತಲ್ಲ, ಆ ಬೆಳಕೇ ನನ್ನ ಪುಟ್ನಂಜಿ ರೂಪ ಅಂತ ಹೇಳ್ತಾನೆ. ಮತ್ತು ಅವಳ ಹತ್ರ ಕೋಪನೇ ಇರಲ್ಲ, ಒಂದು ಔಷಧಿಗೂ ಬೇಕಾದರೂ ಕೂಡ ಕೋಪ ಇರಲ್ಲ. ಅಂತಹ ನಿಸ್ವಾರ್ಥ ಮುಗ್ಧ ಮನಸ್ಸಿನವಳು ಪುಟ್ನಂಜಿ ರೂಪ ಅಂತ ಹೇಳ್ತಾನೆ. ಅದಕ್ಕೆ ಅವಳಲ್ಲಿ ಅಂಥ ರೂಪ ಇರೋ ಕಾರಣ ಏನಂದರೆ, ಅವಳಲ್ಲಿ ಯಾವುದೇ ಕೋಪ, ಒಂಚೂರು ಕೋಪ ಕೂಡ, ಔಷಧಿಗೆ ಬೇಕಂದ್ರೂ ಕೂಡ ಕೋಪ ಇಲ್ಲ ಅಂತ ಹೇಳ್ತಾನೆ. ನಮಗೇನಾದರೂ ಕೋಪ ಗೀಪ ಬಂದರೆ ನಾವೆಲ್ಲ ಏನು ಮಾಡ್ತೀವಿ, ಪ್ರೀತಿನ ಬಿಟ್ಟಾಕ್ಬಿಡ್ತೀವಿ. ಆದರೆ ಅಂಥ ಕೋಪವನ್ನೇ ಸರ್ವನಾಶ ಮಾಡುವಂಥ, ಕೋಪವನ್ನೇ ತೆಗೆದು ಖುಷಿಯನ್ನು ನೀಡುವಂಥ ರೂಪ ಏನಾದರೂ ಇದೆ, ಅದು ನನ್ನ ಪುಟ್ನಂಜಿ ರೂಪ ಅಂತ ಅವನು ಇಡೀ ಕವಿತೆ ಮುಖಾಂತರ ಹೇಳ್ತಾ ಹೋಗ್ತಾನೆ. ಬಹಳ ಮುಖ್ಯವಾಗಿ ಇಲ್ಲಿ ಪುಟ್ನಂಜಿ ರೂಪದ ಜೊತೆಗೆ ಅವಳ ಬದುಕು ಹೇಗೆ ವಿಶೇಷವಾಗಿದೆ ಎಂಬುದನ್ನು ಈ ಕವಿತೆಯಲ್ಲಿ ಹೇಳಿದ್ದಾನೆ. ಮತ್ತೆ ಇಂತಹ ಕವಿತೆಗಳನ್ನು ನಿಮ್ಮ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಮ್ಮ ಚಾನಲ್ ಪ್ರಸಾರ ಮಾಡ್ತಿರುತ್ತೆ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮತ್ತು ಇಂಥ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಾವು ನಿಮ್ಮೊಂದಿಗೆ ಇರ್ತೀವಿ. ಯಾವುದೇ ಸಲಹೆಗಳಿದ್ದಲ್ಲಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಸರಿಪಡಿಸಿ ಮತ್ತೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಹೊಸ ಒಂದು ಅಧ್ಯಾಯವನ್ನು ನಿಮ್ಮೊಂದಿಗೆ ನಾವು ಹಂಚ್ಕೊಳ್ತೀವಿ. ನಿರಂತರವಾಗಿ ಈ ಯೂಟ್ಯೂಬ್ ಚಾನಲ್ ವಿದ್ಯಾರ್ಥಿಗಳಿಗಾಗಿ ಪ್ರಾರಂಭ ಮಾಡಿದ್ದೀವಿ. ಯಾವುದೇ ಪಠ್ಯ ಇರಲಿ, ಅದನ್ನು ಆನ್ಲೈನ್ ಮುಖಾಂತರ ಅಳವಡಿಸುವ ಮುಖಾಂತರ ಕೇಳುಗ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಈ ಪಠ್ಯವನ್ನು ಆನ್ಲೈನ್ಗೆ ಅಳವಡಿಸಿದ್ದೀವಿ. ಮತ್ತು ಇಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.